ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ಸಂದೀಪ್ ಗೌಡ. ವೀಕ್ಷಕರೇ, ಈ ವಿಡಿಯೋದಲ್ಲಿ ಶ್ರೀ ಆದಿಶಕ್ತಿ ಮೆಳೆಯಮ್ಮ ದೇವಿಯ ಬಗ್ಗೆ, ಅದರಲ್ಲೂ ಅದರ ಪವಾಡಗಳ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳಿಸ್ಕೊಡೋಣ ಅಂತ ವೀಕ್ಷಕರೇ. ಏನಕ್ಕೆ ಅಂದರೆ ಇದು ತುಂಬ ವಿಶೇಷ. ನಿಮಗೆ ಏನೇ ಪ್ರಾಬ್ಲಮ್ಸ್ ಇದ್ದರು, ಏನೇ ಇಶ್ಯೂಸ್ ಇದ್ದರು, ತುಂಬ ಜನ ಇಲ್ಲಿ ಬಂದ್ಬಿಟ್ಟು ಹರಕೆ ಕಟ್ಕೊಂಡು ಹೋಗಿ ಅವರು ಕೋಳಿ ಆಗಲಿ, ಕುರಿ ಆಗಲಿ, ಹಂದಿ ಆಗಲಿ, ಪ್ರತಿಯೊಂದು ಏನೇ ಆಗಲಿ ಬಂದ್ಬಿಟ್ಟು ಇಲ್ಲಿಗೆ ಅದನ್ನು ಈ ಥರ ಜೋಡಿದಾಗಲಿ ಅಥವಾ ಜೋಡಿ ಕುರಿ ಆಗಲಿ, ಜೋಡಿ ಹಂದಿ ಆಗಲಿ, ಜೋಡಿ ಕೋಳಿ ಆಗಲಿ, ಏನೇ ನೀವು ಇದನ್ನು ಬೇಡ್ಕೊಂಡು ಹೋಗಿ ಇದಕ್ಕೆ ಹರಕೆ ಕಟ್ಕೊಂಡು ಹೋದರೆ ಮತ್ತೆ ಅಲ್ಲಿ ನಿಮಗೆ ತಡೆನೂ ಹೊಡಿತಾರೆ ವೀಕ್ಷಕರೇ. ಅದು ನಿಮಗೆ ಏನೇ Health Issues ಇದ್ದರು ಅಥವಾ ನಿಮಗೆ ಏನೇ ಮಾಡಿಸಿದ್ರು ಯಾರಾದರೂ, ಏನೇ ಪ್ರತಿಯೊಂದು ವ್ಯಾವಹಾರಿಕವಾಗಿ ಏನೇ ಇದ್ರೂ ಪ್ರತಿಯೊಂದು ಇಲ್ಲಿ ಬಂದರೆ ನಿವಾರಣೆ ಆಗುತ್ತೆ ಅನ್ನೋದೊಂದು ಪ್ರತಿಯೊಬ್ಬರ ಭಕ್ತರು. ಮತ್ತು ಇಲ್ಲಿ ತನಕ ತುಂಬ ಜನಕ್ಕೆ ಒಳ್ಳೆಯದಾಗಿದೆ ದೇವಿ ಹತ್ರ ಬಂದಿರೋದು. ಹಾಗಾಗಿ ಪ್ರತಿಯೊಬ್ಬರಿಗೂ ಇನ್ಫಾರ್ಮೇಷನ್ ಶೇರ್ ಮಾಡೋಣ ಅಂತ ಒಂದು ಸ್ಮಾಲ್ ವಿಡಿಯೋ ಮಾಡಿದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ ವೀಕ್ಷಕರೇ. ಮತ್ತು ಕಮೆಂಟ್ ಮಾಡಿ ಏನೇ ಇನ್ಫಾರ್ಮೇಷನ್ ಬೇಕಾದರೂ ಇದು ಎಲ್ಲಿ ಬರುತ್ತೆ ಅಂತ. ಇದು ಬರೋದು ವೀಕ್ಷಕರೇ, ಇದು ಕುಂದೂರು ಮೆಳೆಯಮ್ಮ ಅಂತ, ಮೆಳೆಯಮ್ಮ ದೇವಿ ಇದು. ಇದು ಬರೋದು ಚನ್ನರಾಯಪಟ್ಟಣದಿಂದ ಒಂದು 18 ಕಿಲೋಮೀಟ್ರ್ ಆಗುತ್ತೆ, ಹಾಸನಿಂದ 28 ಕಿಲೋಮೀಟ್ರ್ ಆಗುತ್ತೆ. ನೀವು ಉದಯಪುರದ ಮೇನ್ ಹೈವೇಯಿಂದ ಬಂದರೆ ಒಂದು 6 to 7 kilometre ಆಗುತ್ತೆ ವೀಕ್ಷಕರೇ. ಇದು ತುಂಬ ಪವರ್ಫುಲ್ ದೇವತೆ ವೀಕ್ಷಕರೇ. ಇದು ಮೆಳೆಯಮ್ಮ ದೇವಾಲಯ ಇದು. ಈ ದೇವತೆಗೆ ನೀವು ಏನೇ ಇದಾಗಿ, ಏನೇ ಇದರಾಗಲಿ, ನಿಮ್ಮದು ಮ್ಯಾರೇಜ್ ಆಗಲಿ, ಚೈಲ್ಡ್ ಆಗಲಿ, Children ಆಗಲಿ, ದುಡ್ಡಿನ ವ್ಯವಸ್ಥೆ ಆಗಲಿ, ಯಾರೇ ನಿಮ್ಮದು ಯಾರೇ ಭೂತ ಪ್ರೇತಗಳಾಗಲಿ, ಏನೇ ಮಾಡಿಸಿದ್ದರಾಗಲಿ, ಏನೇ ಇದು ಕಷ್ಟ ಇದ್ರೂ ಇಲ್ಲಿ ಬಂದ್ಬಿಟ್ಟು ನೀವು ಪ್ರತಿಯೊಂದನ್ನು ಇಲ್ಲಿ ಒಂದು ಚೀಟಿಗೆ ಇದು ಮಾಡಿಸ್ಕೊಂಡು ನೀವು ತಡೆನೂ ಓಡಿಸ್ಕೋಬೋದು. ಅಂದರೆ ನಿಮಗೇನೇ ಪ್ರಾಬ್ಲಮ್ಸ್ ಇದ್ರೂ ಒಬ್ಬರಿಗೆ ಅವ್ರನ್ನ ನಿಮ್ಮ ಎಲ್ಲ ಇದ್ರದ್ದುಗಳು ನಿಮ್ಮ ಸಮಸ್ಯೆಗಳೆಲ್ಲ ತೀರೋಗ್ಲಿ ಅಂತ ಒಂದು ತಡೆನೂ ಹೊಡಿತಾರೆ. ಅದಲ್ದಲೇ ಮತ್ತು ನೀವು ಹರಕೆನೂ ಕಟ್ಕೊಂಡು ಹೋಗ್ಬೋದು. ನೀವು ದೇವಿ ಹತ್ರವ ಹರಕೆ ಕಟ್ಕೊಂಡು ನೀವು ಕುರಿನೋ ಅಥವಾ ಕೋಳಿನೋ ಏನೋ ನೀವು ಕೊಡ್ತೀವಿ ಅಂತ ಬಂದ್ಬಿಟ್ಟು ಇಲ್ಲೇ ಅಡುಗೆ ಮಾಡಿಕೊಂಡು ಅದಕ್ಕೆ ಎಡೆ ಹಾಕಿ ನೋಡಿ, ಇಲ್ಲೆಲ್ಲ ಸುತ್ತಮುತ್ತ ಎಷ್ಟು ಮರಗಳಿದಾವೆ, ಇದೆಲ್ಲ ಸುತ್ತಮುತ್ತ ಪ್ರದೇಶಗಳವರೆಲ್ಲ ಬಿಟ್ಬಿಟ್ಟಿದ್ದಾರೆ. ತುಂಬ ಜನ ಇಲ್ಲಿ ಬರ್ತಾರೆ, ಅಲ್ಲೆಲ್ಲ ಮರದ ಕೆಳಗಡೆ ಅಡುಗೆ ಮಾಡ್ತಾರೆ, ದೇವಿಗೆ ನೈವೇದ್ಯ ಮಾಡ್ತಾರೆ. ಮತ್ತು ನೈವೇದ್ಯ ಮಾಡಿ ಅದಕ್ಕೆ ದೇವಿ ಮಾಡಿಸಿ ಅದಕ್ಕೆ ಹರಕೆನ ತೀರಿಸ್ತಾರೆ ವೀಕ್ಷಕರೇ. ಹಾಗಾಗಿ ಪ್ರತಿಯೊಬ್ಬರು ಮಳೆಯಮ್ಮ ದೇವಾಲಯಕ್ಕೆ ಯಾರ್ಯಾರು ಬಂದಿಲ್ಲ, ಮೆಳೆಯಮ್ಮ ದೇವಾಲಯಕ್ಕೆ ಯಾರ್ಯಾರು ಬಂದಿಲ್ಲ, ಬನ್ನಿ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿದೆ ಇದು. ಹಾಗಾಗಿ ಇಲ್ಲಿ ಕುಂದೂರು ಮಠನೂ ಬರುತ್ತೆ, ಆದಿಚುಂಚನಗಿರಿ ಮಠದೂ ಬರುತ್ತೆ ಇಲ್ಲೆಯ. ಎಲ್ಲ ಪ್ರತಿಯೊಂದು ನೋಡಿಕೊಂಡು ದೇವಿನ ಎಲ್ಲ ಆಶೀರ್ವಾದ ಪಡ್ಕೊಂಡು ನಿಮಗೇನೇ ಕಷ್ಟಗಳಿದ್ರೂ ಇಲ್ಲಿ ಬಂದರೆ ಒಂದು ಪರಿಹಾರ ಸಿಗುತ್ತೆ ಅನ್ನೋ ಒಂದು ಇದು ಆ್ಯಕ್ಚುಲಿ ನಂಬಿಕೆ ಪ್ರತಿಯೊಬ್ಬರು ಭಕ್ತರು. ಮತ್ತು ತುಂಬ ಜನಕ್ಕೆ ಅದು ನೆರವೇರಿದೆ. ಏಕೆಂದರೆ ತುಂಬ ಸಾವಿರಾರು ಜನ ಭಕ್ತರುಗಳು ಬಂದು ಅವ್ರ ಹರಕೆ ತೀರ್ಸೋದನ್ನ ನಾವು ನೋಡಿದ್ದೀವಿ. ಈಗ ನೀವು ಹಾಸನಲ್ಲಿ ಪುರ್ದಮ್ಮ ತಾಯಿ ಪುರ್ದಮ್ಮ ಹೇಗೆ ನೋಡಿದಿರೋ ಹಾಗೇನೇ ತಾಯಿ ಮೆಳೆಯಮ್ಮ ದೇವಿ ಕುಂದೂರು ಮೆಳೆಯಮ್ಮನೂ ಕೂಡ ಅಷ್ಟೇ ಫೇಮಸ್ ಇದೆ. ಇಲ್ಲಿ ನಿಮಗೆ ನೀವು ಅರ್ಚನೆ ಮಾಡಿಸ್ಬೇಕು ಅಂದ್ರೆ 10 ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡು ಅರ್ಚನೆ ಮಾಡಿಸ್ಬೋದು. ಇಲ್ಲ ಅಂದರೆ ನೀವು ಇದನ್ನು ಏನಾದ್ರು ತಡೆ ಹೊಡೆಸ್ತೀರಾ ಅಂದರೆ, ನಿಮಗೆ ಏನಾದ್ರು ಕಷ್ಟ, ನಿಮ್ಮ ಫ್ಯಾಮಿಲಿಗೆ ಏನಾದ್ರು ಕಷ್ಟ ಇದೆ ತಡೆ ಹೊಡೆಸ್ಬೇಕು ಅಂದರೆ 100 ರೂಪಾಯಿ ಕೊಟ್ಟು ನಿಮ್ಮದೆಲ್ಲ ಕಷ್ಟನೂ ಅಲ್ಲಿ ಬರ್ಕೊಡ್ತಾರೆ. ಅದನ್ನು ತಗೊಂಡೋಗಿ ನೀವು ತಡೆನೂ ಹೊಡೆಸ್ಬೋದು. ಅಲ್ಲಿ ಹೊಡೆಸ್ಬಿಟ್ಟು ನೀವು ಪ್ರತಿಯೊಂದು ನೀವು ಅಲ್ಲಿ ಏನಾದ್ರು ಇದು ಬಿಟ್ಟು ಮರಕ್ಕೂ ಎಲ್ಲ ತುಂಬ ಜನ ಇದು ಮಾಡಿದ್ದಾರೆ ನೋಡಿ. ಇಲ್ಲೊಂದು ಮರ ಇದೆ ಮುಂದ್ಗಡೆ, ಬೇವಿನ ಮರ ಇದೆ, ಅದು ಅಷ್ಟು ಚೆನ್ನಾಗಿದೆ. ಮತ್ತು ಅಲ್ಲಿ ನೀವು ಏನಾದ್ರು ಈಡಿಗಾಯಿ ನಿಮ್ಮ ಕಾರ್ಗಳನ್ನೆಲ್ಲ ಪೂಜೆ ಮಾಡಿಸ್ಬೋದು ತುಂಬಾ. ಹಾಗೆ ನಿಮ್ದು ಏನೇ ವೆಹಿಕಲ್ಲು ಕಾರ್ಗಳಂತೂ ತುಂಬಾ ಪೂಜೆ ಮಾಡ್ತಾರೆ ಇಲ್ಲಿ. ತುಂಬ ಪವರ್ಫುಲ್ ದೇವತೆ ಇದು ಮೆಳೆಯಮ್ಮ ದೇವತೆ. ಇವೆಲ್ಲ ಒಂಥರ ಶಕ್ತಿ ದೇವತೆಗಳು, ಹಾಗೆ ಪವರ್ಫುಲ್ ದೇವತೆಗಳು. ನಿಮಗೂ ಏನೇ ಸಮಸ್ಯೆ ಇದ್ರೂ ಇಲ್ಲಿಗೆ ಬಂದು ನೀವು ಬೇಡ್ಕೊಂಡು ಹೋದರೆ ತಾಯಿ ನಿಮಗೂ ಒಳ್ಳೇದು ಮಾಡಲಿ ಅಂತ ಪ್ರತಿಯೊಂದು ಏನೇ ಸಮಸ್ಯೆ ಇದ್ದರೂ ನೀವು ಹೋಗಿ ಅಲ್ಲಿ ಕೇಳಿ ಬೇಕಾದ್ರೆ ಪ್ರತಿಯೊಂದು ಸಮಸ್ಯೆಗೂ ಅವ್ರು ಏನಾರು ಒಂದು ಇದು ಮಾಡಿಕೊಂಡು ಅಲ್ಲಿ ಏನೇನೋ ಪೂಜೆಗಳಿದ್ದಾವೆ, ಪ್ರತಿಯೊಂದು ಪೂಜೆನ ನೀವು ಮಾಡಿಸ್ಬೋದು, ಹರಕೆನೂ ಕಟ್ಟಿಸ್ಕೊಂಡು ಹೋಗ್ಬೋದು. ತುಂಬ ಜನ ಕೋಳಿ ಜೋಡಿ ಕೋಳಿಗಳೆಲ್ಲ ಇದು ಮಾಡಿರ್ತಾರೆ. ಕುರಿ ಮತ್ತು ಹಂದಿ ಕೋಳಿನೇ ಇಲ್ಲಿ ತುಂಬಾ ಆ್ಯಕ್ಚುಲಿ ಹರಕೆ ತೀರ್ಸೋದ್ರಲ್ಲಿ ತುಂಬ ಜನ. ನೀವು ಅಂತೂ ಮಂಗಳವಾರ ಭಾನುವಾರ ಎಲ್ಲ ಬಂದುಬಿಟ್ರೆ ಸಖತ್ತು ಜನ ಇರ್ತಾರೆ ಇಲ್ಲಿ ಆ ಹರಕೆ ತೀರ್ಸೋಕ್ಕೋಸ್ಕರ. ಹಾಗೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಪವರ್ಫುಲ್ ದೇವತೆ ಅಂತ. ಹಾಗಾಗಿ ಪ್ರತಿಯೊಬ್ಬರು ಏನೇ ಸಮಸ್ಯೆ ಇದ್ರೂ ತುಂಬ ಜನ ದೇವ್ರನ್ನ ನಂಬುತ್ತೀವಲ್ಲ, ಹಾಗಾಗಿ ಯಾರ್ಯಾರು ದೇವ್ರ ಬಗ್ಗೆ ನಂಬಿಕೆ ಇದೆ ಅವರು ತಮ್ಮ ಬಂದ್ಬಿಟ್ಟು ದೇವಿ ಬಗ್ಗೆ ಹರಕೆ ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ಇದೊಂದು ಸ್ಮಾಲ್ ವೀಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಬೇಕು ಅಂತ ನಾವು ಹೋಗಿ ಲಾಸ್ಟ್ ವೀಕೆಲ್ಲ ಹೋಗಿ ಇದು ಮಾಡಿಕೊಂಡು ದೇವಿ ಹತ್ರ ಹೋಗಿ ಎಲ್ಲ ಇದು ಬೇಡ್ಕೊ ಬಂದಿದ್ವಿ. ಹಾಗಾಗಿ ಪ್ರತಿಯೊಬ್ಬರಿಗೂ ಅದನ್ನು ತೋರ್ಸೋಣ ಹಾಗಾಗಿ ಅಂತ ಒಂದು ಸ್ಮಾಲ್ ವೀಡಿಯೋ ಮಾಡಿದ್ದೀನಿ ವೀಕ್ಷಕರೇ. ಪ್ರತಿಯೊಬ್ಬರು ಲೈಕ್ ಮಾಡಿ, ಏನೇ ಕಮೆಂಟ್ಸ್ ಬೇಕಾದರೂ ಎಲ್ಲಿ ಬರುತ್ತೆ ಹೇಗೆ ಅಂತೆಲ್ಲ ಪ್ರತಿಯೊಂದು ಇನ್ಫಾರ್ಮೇಷನ್ನು ಬೇಕಾದ್ರೆ ನಾನು ಕಮೆಂಟ್ಸಲ್ಲಿ ಹಾಕ್ತೀನಿ. ನೀವು ಯಾವುದು ವಿಸಿಟ್ ಮಾಡಿ ಬೇಕಾದ್ರೆ. ಪ್ರತಿಯೊಂದು ಏನೇನು ಸಮಸ್ಯೆ ಇದೆ ನಿಮಗೆ ಎಲ್ಲ ಸಮಸ್ಯೆ ನೀವು ಅಲ್ಲೋಗಿ ಕೇಳ್ಬೋದು. ಪೂಜಾರಿಗಳೆಲ್ಲ ಇರ್ತಾರೆ, ಅಲ್ಲೆಲ್ಲ ಬರ್ಕೊಡೋಕ್ಕೆ ಬೇರೆ ಕಡೆ ತಡೆ ಹೊಡಿಯೋಕೆ ಬೇರೆ ಕಡೆ ಬರ್ಕೊಡೋಕ್ಕೆ ತುಂಬ ಜನ ಅಲ್ಲಿ ಇರ್ತಾರೆ ಎಲ್ಲವ. ಅವ್ರ ಹತ್ರನೇ ನೀವು ಮತ್ತು ಚೀಟಿ ತಗೋಬೇಕು ಅಲ್ಲಿ ಏನೇ ಪೂಜೆ ಮಾಡಿಸೋದಾದ್ರು ಎಲ್ಲ ಪ್ರತಿಯೊಂದು ಇನ್ಫಾರ್ಮೇಷನ್ ಅಲ್ಲೇ ಕೊಡ್ತಾರೆ. ತುಂಬ ವಿಶಾಲವಾಗಿದೆ ಜಾಗ, ಕಾರ್ ನಿಲ್ಸೋಕೆ ಏನು ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಶ್ರೀ ಆದಿಶಕ್ತಿ ಮಳೆಯಮ್ಮ ದೇವಿಯ ಬಗ್ಗೆ ಎಲ್ಲರೂ ತಿಳ್ಕೊಳ್ಳಿ ಮತ್ತು ಅಲ್ಲಿ ಹೋಗಿ ವಿಸಿಟ್ ಮಾಡಿಕೊಂಡು ನೀವು ಅದ್ರದ್ದು ಅಲ್ಲಿ ಯಾವ ಥರ ನಡೆಯುತ್ತೆ ಮತ್ತು ಅಲ್ಲಿ ಯಾವ ಥರ ಪೂಜೆ ಪುರಸ್ಕಾರಗಳೆಲ್ಲ ನಡೀತವೆ ಮತ್ತು ಅಲ್ಲಿ ಯಾವ ಥರ ಹರಕೆಗಳು ಕಟ್ಕೋಬೋದು ಅಂತೆಲ್ಲ ಹೋಗಿ ಒಂದ್ಸರಿ ವಿಸಿಟ್ ಮಾಡಿದ್ರೆ ನಿಮಗೂ ಗೊತ್ತಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ವಿಸಿಟ್ ಮಾಡಿ. ಇಲ್ಲಿ ಏನೇ ಇನ್ಫಾರ್ಮೇಷನ್ ಬೇಕಾದರೂ ಕಮೆಂಟ್ ಮಾಡಿ ವೀಕ್ಷಕರೇ. Thank you so much. Please like ಮಾಡಿ, ಸಬ್ಸ್ಕ್ರೈಬ್.